Hey guys, welcome back to the channel. So ಇವತ್ತು ನಾವು ಒಂದು ವ್ಲಾಗ್ ಮಾಡ್ತಾ ಇರೋ ಮುಖ್ಯ ಕಾರಣ, ಮುಖ್ಯ ಉದ್ದೇಶ ಏನಂತಂದ್ರೆ, ಅಪ್ಪು ಅವರು ನಿಧನ ಆಗಿದ್ದಾರೆ. ಸೊ ಅವರ ಒಂದು ನೆನಪಿನಲ್ಲಿ ಬೈಕರ್ಸ್ ಎಲ್ಲ ಸೇರ್ಕೊಂಡು ನಾವು ಇವತ್ತೊಂದು ಟ್ರಿಬ್ಯೂಟ್ ರೈಡ್ ಮಾಡ್ತಾ ಇದೀವಿ. So this is Appu ride. T shirt ನೋಡ್ಬೋದು. ದ್ವಿಚಕ್ರ ಅನ್ನೋ ಒಂದು ಸಂಸ್ಥೆಯಿಂದ ನಮಗೆ ಟಿ ಶರ್ಟ್ ಅನ್ನು ಕೊಟ್ಟಿದ್ದಾರೆ. ಸೊ ಹಾಗೂ ಇವಾಗ ಸ್ವಲ್ಪ ಹೊತ್ತರಲ್ಲೇ ರೈಡ್ ಸ್ಟಾರ್ಟ್ ಮಾಡ್ತಾ ಇದೀವಿ. Stay tune. So ನನ್ನ ಗಾಡಿ ಕೂಡ ರೆಡಿ ಆಗಿದೆ. ಫಸ್ಟ್ ರೈಡು, ಈ ಗಾಡಿ ತಗೊಂಡ್ಮೇಲೆ ಫಸ್ಟ್ ರೈಡೇ ಅಪ್ಪು ರೈಡು.
ರಾಜಕುಮಾರ ಬೊಂಬೆ.
ಇಲ್ಲಿ ನಮ್ಮ ಕ್ಲಬ್ ಅಲ್ಲಿ ಒಬ್ಬ ಅಭಿಮಾನಿ ಇದ್ದಾನೆ. ಯಾವ ರೇಂಜಿಗೆ ಅಭಿಮಾನಿ ಅಂದ್ರೆ ನೋಡಿ ಬ್ರದರ್ಸ್, ಕರ್ನಾಟಕ ಫ್ಲಾಗ್ ಅಲ್ಲಿ ನಮ್ಮ ಕರ್ನಾಟಕ ಮ್ಯಾಪ್ ಕೂಡ ಇದೆ, ಪ್ಲಸ್ ಅಪ್ಪು ಅವರು ಕೂಡ ಇದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಯ್ತು. Thank you Abhi.
ಅದು ಇದು ಏನ್ ಸ್ಪೆಷಾಲಿಟಿ ಅಂದ್ರೆ ಕೈ ಬರಹ, ಪ್ರಿಂಟ್ ಅಲ್ಲ ಇದು.
ಕೈ ಬರಹ.
ಹೌದು.
Lovely, lovely, lovely Appu, we love you Appu. Guys, ಇನ್ನ ಕೆಲವೇ ಹೊತ್ತಲ್ಲಿ ನಾವು ರೈಡ್ ಸ್ಟಾರ್ಟ್ ಮಾಡ್ತಾ ಇದೀವಿ. ರೈಡರ್ಸ್ ನೋಡಿ, ಎಷ್ಟು ಜನ ರೈಡರ್ಸ್ ಇದಾರೆ ಎಲ್ಲ ಫುಲ್ ಅಪ್ಪು ಫ್ಯಾನ್ಸ್. ಬೈಕರ್ಸ್ ಅಂತ ಮಾತ್ರ ಅಲ್ಲ, ಅಪ್ಪು ಫ್ಯಾನ್ ಕೂಡ ಹೌದು. ಹಾಗೂ ಇನ್ನೊಂದು ವಿಚಾರ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಅಪ್ಪು ಅವರು ಕೂಡ ಒಂದು ದೊಡ್ಡ ಬೈಕರ್. ಪ್ಲಸ್ ಅವರು ಬೈಕಿಂಗ್ ಅಂತಂದ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರ ಹತ್ರನೂ ತುಂಬಾ ಬೈಕ್ಸ್ ಗಳೆಲ್ಲ ಇದೆ.
ಎಂದು ಸೋಲದು, ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಎಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ಆತ್ಮೀಯ ಎಲ್ಲ ಯುವ ಸ್ನೇಹಿತರೆ, ಈ ದಿನ ನಮ್ಮ ಅಪ್ಪು ಅವರ ಎಲ್ಲ ಅಭಿಮಾನಿಗಳು, ಹಿತೈಷಿಗಳು ಇವತ್ತೆಲ್ಲ ಒಟ್ಟಿಗೆ ಬಂದು ಬೆಳಗಿನ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋ ಮೂಲಕ ರೈಡ್ ಫಾರ್ ಅಪ್ಪು ಅನ್ನುವಂಥ ಹೆಸರಿನಲ್ಲಿ ಇವತ್ತೆಲ್ಲ ನೀವು ಬೈಕರ್ಸ್ಗಳೆಲ್ಲ ಒಟ್ಟಿಗೆ ಬಂದು ಅವರಿಗೆ ಗೌರವಾರ್ಥವಾಗಿ ಅವ್ರ ಮೇಲಿರುವಂತ ಒಂದು ಅಭಿಮಾನವನ್ನ ತೋರ್ಲಿಕ್ಕೆ ಇವತ್ತೆಲ್ಲರೂ ಒಟ್ಟಿಗೆ ಸೇರಿದ್ದೀರಾ. ನಿಮಗೆಲ್ಲ ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಇವತ್ತವರು ನಮ್ಮೊಂದಿಗಿಲ್ಲ. ಇವತ್ತು ನಮ್ಮೊಂದಿಗಿಲ್ಲದ ವ್ಯಕ್ತಿಗೆ ಅವ್ರು ಯಾವ ರೀತಿ ಬಾಳಿ ಬದುಕಿದರು, ನಮ್ಮೆಲ್ಲರ ಅಭಿಮಾನಕ್ಕೆ ಪೂರಕವಾಗಿ ಬದುಕಿ ಬಾಳಿದಂತ ವ್ಯಕ್ತಿಗೆ ನಮ್ಮೆಲ್ಲರ ಗೌರವವನ್ನು ತೋರಿಸ್ಬೇಕು ಭಾವನೆಯಿಂದ ನಿಜಕ್ಕೂ ಅವ್ರ ಮೇಲೆ ಇರುವಂತ ಒಂದು ಗೌರವವನ್ನ ವ್ಯಕ್ತಪಡಿಸಬೇಕು ಅಂತ ಮಾಡಿರುವಂತ ತಮ್ಮೆಲ್ಲರ ಪ್ರಯತ್ನಕ್ಕೆ ನಾನು ತಮಗೆಲ್ಲ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಒಂದು ಮುತ್ತಿನ ಕಥೆಯ ಹೇಳಿತು, ಆ ಕಥೆಯಲ್ಲಿದ್ದ ರಾಜನಂಗೆ ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ. ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಸೊ ನಾನು ಇವಾಗ ಕರೆಕ್ಟ್ ಆಗಿ ಅಪ್ಪು ಅವರ ಸಮಾಧಿ ಹತ್ರ ಇದ್ದೀನಿ. ಆಗ್ಲೇ ನೀವು ನೋಡ್ಬೋದು ಎಷ್ಟು ರಶ್ ಇದೆ ಅಂತ. ನೋಡಿ ಇಲ್ಲಿ ಪಬ್ಲಿಕ್ ಕ್ರೌಡ್ ನೋಡಿ ಯಾವ ರೇಂಜ್ ಇದೆ.
ಸೊ ಈಗ ನೀವೆಲ್ಲರೂ ಒಂದು ಫಾರ್ಮೇಶನ್ ಆಗಿ ಬಂದ್ರಿ. ಸೊ ಅದೇ ರೀತಿ ಇವಾಗ ಸಹ ಒಂದೇ ಲೈನ್ ಅಲ್ಲಿ ಬರ್ಬೇಕು. ಸಂತೋಷ್
ಸೊ ಗೈಸ್ ನೋಡ್ಬೋದು ನೀವು ಇಲ್ಲಿ ಯಾವ ತರ ಲೈನ್ ಫಾರ್ಮೇಶನ್ ಮಾಡಿದ್ದಾರೆ ಅಂತ. ಸೊ ಬೈಕು ಕೂಡ ಒಂದೇ ಲೈನಲ್ಲೇ ಗಾಡಿ ಹೊಡ್ಕೊಂಡ್ ಬಂದಿದ್ದಾರೆ. ಪ್ಲಸ್ ಇವಾಗ ಗಾಡಿಗಳು ಎಲ್ಲರೂ ನೋಡ್ಬೋದು ಲೈನ್ ಆಗಿ ನಿಂತ್ಕೊಂಡಿದ್ದಾರೆ.
ಅದನ್ನ ನಾವು ಆಚರಿಸಬೇಕು.
ಸೊ ಪ್ರತಿಯೊಂದು ರೈಡರ್ಸ್ ಕೂಡ ಒಂದೊಂದು ರೋಸ್ ತಗೊಂಡು ಒಳಗಡೆ ಹೋಗ್ತಾ ಇದ್ದಾರೆ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಎಂದು. ಆರಾಧಿಸು ರಾರಾಜಿಸು ರಾಜರತ್ನನು.